ವಾಪಸ್ ಕೊಡ್ಬೇಕು ಕೊಡಬೇಕು ಅನ್ನ ಜನಪರವಾಗಿ ಮನಸ್ಥಿತಿ ನಮ್ಗೆ ಎದ್ದೆ ಅಂದ್ರೆ ಬಾಬಾ ಸಾಹೇಬ್ ಅವರು ಹೇಳ್ತಾರೆ ಅವರು ಶಿಕ್ಷಣ ಸಂಘಟನೆ ಹೋರಾಟಕ್ಕಿಂತ ಶಿಕ್ಷಿಸು ಸಂಘಟಿಸು ಹೋರಾಟ ಮಾಡು ಅಂತ

ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಈ ಸಮತೆಯನ್ನು ಬಹಳ ಸಂತಸಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಈ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸರ್ ಜಿ ಎಂ ರಾಮರ ನೆನಪಿನಲ್ಲಿ ನಾನು ನಡೆದಿದೆ ಅವರಿಗೆಲ್ಲ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ ಚಿನವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತುಕತೆ ನನಗೆ ಧನ್ಯವಾದಗಳು ಮೊದಲಿಗೆ ಈ ಒಂದು ಹುಡಿ ಭಾಗದಲ್ಲಿ ಇಷ್ಟೊಂದು ಜನಪ್ರಿಯತೆ ಹಾಗೂ ಬಾಬಾ ಸಾಹೇ ತತ್ವ ಸಿದ್ಧಾಂತಗಳನ್ನು ಗಲ್ಲಿಗೆ ಮನೆ ಮನೆಗಳಿಗೆ ನಮ್ಮ ಕನ್ನಡಿಗರ ಮನಸ್ಸು ಮನಸ್ಸುಗಳಿಗೆ ಹಂಚ್ತಾ ಇರುವ ಈ ಭಾಗದ ದಿನದ ನಾಯಕರಾದ ನನ್ನ ಆತ್ಮೀಯ ಗೆಳೆಯರು ಹೃದಯವಂತ ಗೆಳೆಯರಾದ ಹುಡಿ ಅವರಿಗೆ ಹೃದಯಾಂತರ ಆಳದಿಂದ ವಂದನೆ ಸಲ್ಲಿಸ್ತೇನೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಇಂತ ಒಂದು ಮಹನೀಯರ ಜೊತೆಯಲ್ಲಿ ನಾನು ವೇದಿಕೆ ಹಂಚಿಕೊಳ್ಳುವ ಸೌಲಭ್ಯ ಸಿಕ್ಕಿದ್ದು ನನ್ನ ಒಂದು ಪುಣ್ಯ ಅಂತ ಭಾವಿಸ್ತೇನೆ ನಮ್ಮ ಆತ್ಮೀಯರು ಚೇತನ್ ಸಾಹೇಬರು ಹೇಳಿದ ಹಾಗೆ ಬಾಬಾ ಸಾಹೇಬರ ತತ್ವ ಸಿದ್ಧಾಂತ ಸಮಾನತೆ ಸಮಾನತೆಯನ್ನ ಈ ಒಂದು ಕಾಲಘಟ್ಟದಲ್ಲಿ ನಾವೆಂದೂ ಕಾಣಕ್ಕೆ ಸಿಗಲ್ಲ ಅದೇ ಬಾಬಾ ಸಾಹೇಬರು ತತ್ವ ಸಿದ್ಧಾಂತದಲ್ಲಿ ಸಮಾನತೆ ಅಂತ ಮಾಡಿರೋದು ನಮ್ಮ ಜೀವನಗಳಲ್ಲಿ ನಾವೆಲ್ಲ ರೂಪಿಸ್ಕೊಳ್ಬೇಕು ಈಗಿನ ಒಂದು ಕಾಲಘಟ್ಟದಲ್ಲಿ ಸಮಾನತೆ ತುಂಬಾನೇ ಒಂದು ಕಷ್ಟದ ರೀತಿಯಲ್ಲಿ ಕಾಣ್ತಾ ಇದೆ ಯಾಕಂದ್ರೆ ಬೇಲ್ವರ್ಗದ ಜನ ಕೆಳ ವರ್ಗದ ಕೆಲ ಜಾತಿಯ ಜನಗಳಿಗೆ ಈಗಲೂ ಈ ಒಂದು ಸಂದರ್ಭದಲ್ಲಿ ಶೋಷಣೆ ಮಾಡ್ತಾ ಇದ್ದಾರೆ ಅವರಿಗೆ ಸೇರಬೇಕಾದ ಒಂದು ನ್ಯಾಯಯುತ ಒಂದು ನಮ್ಮ ಸಂವಿಧಾನದಲ್ಲಿ ಕೊಟ್ಟಂತಹ ಒಂದು ಕೊಡುಗೆಗಳು ಅವರಿಗೆ ಸೇರ್ತಾ ಇಲ್ಲ ಅಂತ ಅತಿ ವಿಷಾದನೀಯ ವಿಚಾರವನ್ನು ನಾನು ಹೇಳ್ಕೊಂತ ಇದ್ದೀನಿ ಮುಂದಿನ ದಿನಗಳಲ್ಲಿ ಈ ಒಂದು ಸಂಘಟನೆಯ ರಾಜ್ಯ ಸೇವಾ ಸಮಿತಿ ಸಂಘಟನೆ ಜೊತೆಯಲ್ಲೇ ನಾವಿರ್ತೇವೆ ಹಾಗೂ ನಮ್ಮ ಆತ್ಮೀಯ ಭೂ ಚೇತನ್ ಸಾಹೇಬರ ನೆರಳಂದು ನಾವು ಹಿಂದೆ ಇರ್ತೇವೆ ಅವರ ಪ್ರತಿಯೊಂದು ಚುರುಕಳಿಗಳಲ್ಲಿ ನಮ್ಮ ಒಂದು ಭಾಗವಾಗಿರ್ತೇವೆ ಅಂತ ಹೇಳ್ತಾ ಇನ್ನು ಹಲವಾರು ಮಾತು ಭೀಮಾ ಸೇನಾನಿಗಳಿಗೆ ಶಿರಭಾಗ್ಯ ವಂದನೆಗಳು ಅಂಬೇಡ್ಕರ್ ಅವರು ಒಂದು ಕೈಯಲ್ಲಿ ಗ್ರಂಥ ಕೈಯಲ್ಲಿ ಇಟ್ಬೋದು ಇದರ ಅರ್ಥ ಪಾರ್ಲಿಮೆಂಟ್ಗೆ ಏನು ತನ್ನ ಸಂವಿಧಾನ ಪೀಠಗೆ ಗ್ರಂಥ ಕೊಟ್ಟು ಪಿಟಿಚ ಬರ್ತಾರೆ ಈ ಬಂದಾಗ ಒಂದು ಪತ್ರಕರ್ತ ಕೇಳ್ತಾನೆ ಸ್ವಾಮಿ ನೀವು ಬಂದಿರ್ತಕ್ಕಂತ ಈ ಪಾರ್ಲಿಮೆಂಟ್ ಏನು ಸಂವಿಧಾನ ಗ್ರಂಥ ಪರಿಪಾಲನೆ ಮಾಡ್ತಾರಂತ ಅಂತ ಆಗ ಬಾಬಾ ಸಾಹೇಬ್ರ ಹೇಳ್ತಾರೆ ನಾನು ಬರೆದು ಜನಪ್ರತಿನಿಧಿಗಳಲ್ಲಿ ಇರ್ತಕ್ಕಂತ ಈ ಮನೆಯಲ್ಲಿ ಕೊಟ್ಟಿದ್ದೀನಿ ಅದನ್ನ ಅನುಷ್ಠಾನ ಕೊಡೋದು ಬಿಡೋದು ಅವ್ರನ್ನ ಪಂಚಲ್ಲಿ ಬಿಟ್ಟು ಆವಾಗ ಈ ತರ ಕೈ ತೋರಿಸ್ತಾರೆ ಪ್ರಥಮ ಬಾರಿಗೆ ಒಂದ್ ಕೈಯಲ್ಲಿ ಗ್ರಂಥ ಇಟ್ಕೊಂಡು ಒಂದು ಕೈಯಲ್ಲಿ ಈ ತರ ಪಾರ್ಲಿಮೆಂಟ್ ತೋರಿಸ್ತಾರೆ ಅದೇ ಚಿತ್ರಾಣೆ ಇವತ್ತಿನವರೆಗೂ ಅಂಬೇಡ್ಕರ್ ಅವ್ರದ್ದು ಈ ತರ ಇದೆ ಅಂತ ಹೇಳ್ತೀನಿ ಮತ್ತೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಮ್ಮ ಚಿನ್ನದ ಇಡೀ ಕರ್ನಾಟಕದಲ್ಲೇ ಎರಡು ಜಾಕಪ್ ಬಂದಿರ್ತಾರೆ ಅದು ಪ್ರಥಮ ಬಾರಿಗೆ ಕೇಜಪ್ಪು ಆ ಕೇಜಪ್ ಯಾಕಪ್ಪ ಬಂದಿರ್ತಾರೆ ಅಂದ್ರೆ ಮುಂಚೆ ಟೆಲಿಗ್ರಾಮ್ ಅಂತಿತ್ತು ಟೆಲಿಗ್ರಾಮ್ ಅಲ್ಲಿ ಐದು ಸಾವಿರ ಟೆಲಿಗ್ರಾಮ್ ಗಳು ಮಾಡಿರ್ತಾರೆ ಕೆಜಿಎಫ್ ಜನ ಆ ಜನರನ್ನು ಓದಲೇಬೇಕು ಅಂತ ಉದ್ದೇಶದಿಂದ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕೆಜಪ್ ಬರ್ತಾರೆ ಬಂದ್ಬಿಟ್ಟು ಒಂದು ಟೇಬಲ್ ಇಲ್ಲ ನಮಸ್ಕಾರ ಎಲ್ರಿಗೂ ನಾನು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ರಾಮಚಂದ್ರ ಉಡಿಚಿನಿ ಇವತ್ತೇನು ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಮಹದೇವಪುರ ಕ್ಷೇತ್ರದ ಊಡಿ ಗ್ರಾಮದಲ್ಲಿ ಸ್ಪೋರ್ಟ್ಸ್ ಕ್ಲಬ್ ಕಬಡ್ಡಿ ಸ್ಪೋರ್ಟ್ಸ್ ಕ್ಲಬ್ ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿ ಹಾಗೂ ಜಗ್ಗಾನಂದಮ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಜೊತೆಗೆ ಅವರ ಪಲ್ಲಕ್ಕಿಗಳು ಅದರ ಜೊತೆಗೆ ಎಲ್ಲ ಧರ್ಮದ ಗುರುಗಳನ್ನು ಮೆರವಣ ಮಾಡೋದ್ರ ಮೂಲಕ ನಮ್ಮಲ್ಲಿರ್ತಕ್ಕಂಥ ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಈ ತಾರತಮ್ಯಗಳನ್ನ ದೂರ ಮಾಡಬೇಕು ಈಗೇನು ಕೋಮಗಳನ್ನು ಎದುರಿಸ್ತಾ ಇದ್ದಾರೆ ಅದನ್ನ ಅದನ್ನೆಲ್ಲ ಅದು ನಿರ್ಮೂಲನೆ ಆಗ್ಬೇಕು ನಾವೆಲ್ಲರೂ ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕು ಅನ್ನೋ ಉದ್ದೇಶದಿಂದ ಈಗ ಈಗಾಗಲೇ ಧರ್ಮ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ ಆಗ್ತಾ ಇದೆ ನಿಜವಾಗ್ಲು ಇದೇನು ಇತಿಹಾಸ ನೋಡಿದ್ರೆ ಯಾವ್ದು ಜಾತಿ ಧರ್ಮ ಯಾವ ಕುಲ ಅಂತ ಯಾವ್ದು ಇರ್ಲಿಲ್ಲ ಇದನ್ನೆಲ್ಲ ನಾವು ನಾವು ಮಾಡ್ಕೊಂಡಿರೋದು ಕೆಲವರು ಸೃಷ್ಟಿ ಮಾಡಿದ್ದು ಬಂದು ಏನೋ ವಲಸೆ ಬಂದಂಥ ಕೆಲವರು ಸೃಷ್ಟಿ ಮಾಡಿರೋದು ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಮಾನವರು ಅಂತ ಏನು ಈಗಾಗಲೇ ನಾವು ಹೇಳೋ ಒಂದು ಹಾಡನ್ನು ಸಹ ಹಾಡಿದ್ದೀವಿ ಯಾವ ಜಾತಿ ನಿನ್ನದು ಎಂದು ನೋಯಿಸಿದಿರು ಯಾರನ್ನು ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಮಾನವ ಮಾನವನ ಯಾವುದೇ ಧರ್ಮನ ಪೂಜೆ ಮಾಡು ಏನೋ ನೀವು ಯಾವತ್ತು ನೀನು ಮಾನವ ಕುಲ ಅನ್ನೋದು ಮರಿಬೇಡ ಅಂತ ಆ ರೀತಿ ಎಲ್ರು ಮನುಷ್ಯರು ಏಕೆಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ತುಂಬಾ ಅದ್ದೂರಿಯಾಗಿ ಮೂರು ತಿಂಗಳಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬಾ ಶ್ರಮ ಪಟ್ಟು ನಮ್ಮ ಕಾರ್ಯಕರ್ತರು ಲೀಡರ್ಗಳು ಎಲ್ಲ ಸಂಘಟಿಗರು ಬೀದಿ ಬೀದಿ ವ್ಯಾಪಾರಿಗಳು ಕೂಟ ಯುವ ಘಟಕ ಆಟೋ ಘಟಕ ಎಲ್ರೂನು ಇವ್ರ ಜೊತೆಗೆ ಶ್ರಮ ಇದೆ ಯಾಕೆಂದ್ರೆ ನಾನು ನಾಡ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇರಬಹುದು ಜೊತೆಗೆ ಅವರೆಲ್ಲ ಬಂದಿದ್ದಕ್ಕೆ ಜೊತೆಗೆ ನನ್ನ ಸಹೋದರರು ತುಂಬಾ ಜನ ನಮ್ಗೆ ಸಾಥ್ ಕೊಟ್ಟಿದ್ದಾರೆ ಈ ಒಂದು ಯಶಸ್ವಿಗೆ ಕಾರಣ ಆಗಿದ್ರೆ ನಾನು ಅಲ್ಲ ಈಗ ಚೇತನ ಅಹಿಂಸಾ ಸಾಹೇಬ್ರು ಬಂದಿದ್ರು ಸಂತೋಷ್ ಸಾಹೇಬ್ರು ಬಂದಿದ್ರು ಮಳ್ಳಿ ಮಾಧುರಸ್ ಎಲ್ಲಾ ಧರ್ಮದ ಗುರುಗಳು ಸಾಲಮಾರ್ ತಿಮ್ಮಕ್ಕ ಅವರು ಬರ್ತಾ ಇದ್ದಾರೆ ಈಗ ಸಂಜೆ ಕಾರ್ಯಕ್ರಮಕ್ಕೆ ಅವರು ಇರ್ತಾರೆ ಈಗ ಈ ತರ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ತುಂಬಾ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ ಬಂದಿದೀವಿ ಈ ಕಾರ್ಯಕ್ರಮ ಯಶಸ್ವಿ ಎಲ್ಲರೂ ಸಭೆ ಇದೆ ನಮ್ದೆಂದೇ ಅಂತಲ್ಲ ಒಂದು ವಿಷಯ ಅಂದ್ರೆ ಯಾವತ್ತು ನಮ್ಮನ್ನ ಸೂಲ್ಬೇಕು ಅನ್ನೋರ್ ಮುಂದೆ ನಾವು ಗೆಲ್ಲುವುದನ್ನ ನಾವು ತೀರ್ಮಾನ ಸಮ ತೀರ್ಮಾನ ಮಾಡಬೇಕು ಸೋಲ್ಬೇಕು ಅನ್ನೋರ್ ಮುಂದೆ ನಾವು ಗೆದ್ದು ತೋರಿಸ್ಬೇಕು ಅದು ಆಗಿದೆ ಅದೇ ನಮ್ಮ ಗುರಿ ಎಷ್ಟು ತುಂಬಾ ಅವೇರ್ ಮಾಡಿದ್ರು ತುಂಬಾ ಜನಗಳನ್ನ ಈ ಕಾರ್ಯಕ್ರಮಕ್ಕೆ ಬರಬಾರ್ದಂತ ಇದ್ ಮಾಡಿದ್ದಾರೆ ಆದ್ರೂನು ಒಳ್ಳೇದಕ್ಕೆ ಜಯ ಸಿಕ್ಕಿದೆ ಸತ್ಯಕ್ಕೆ ಜಯ ಸಿಕ್ಕಿದೆ ಆ ಕರ್ಣನು ನಮ್ಮ ಅಧ್ಯಕ್ಷರು ಎಲ್ರೂನು ನನಗೆ ಭಯ ಆಡಿಸ್ತಾ ಇದ್ರು ನಾನು ಹೇಳಿದೆ ಸರ್ ಬರ್ದಿಟ್ಕೊಳ್ಳಿ ಸೋಮವಾರ ಮೇಲೆ ಮಳೆ ಬರ್ಬೋದು ಬಂದ ಬಂದ್ ಸರ್ ನಾನು ಯಾವ್ದಕ್ಕೂ ಭಯ ಪಡಲ್ಲ ನಮ್ಮಲ್ಲಿ ಜಯ ಅನ್ನೋದಿದೆ ನಮ್ಮ ಶ್ರಮೆಗೆ ಫಲ ಸಿಗುತ್ತೆ ನಾವು ಮಾಡುವಂಥ ಕೆಲಸ ದೇವರು ಮಿಸ್ತಾರೆ ಅದು ಇವತ್ತು ಯಶಸ್ವಿ ಆಗಿದೆ ಆ ಯಶಸ್ವಿಗೆ ಈ ಮಳೆ ಈ ಸೂರ್ಯ ಚಂದ್ರ ಈ ಪ್ರಕೃತಿನೇ ಕಾರಣ ಇವತ್ತು ಪ್ರಕೃತಿನೂ ಈ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದೆ ಅಂತ ಹೇಳಿ ನಾನು ಮನಸ್ಫೂತಿಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಅದು ಹೇಳ್ಬೇಕು ಅಂದರೆ ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಸರ್ ನಾನು ಒಬ್ಬ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ ಯಾಕಂದ್ರೆ ಮಾತುಗಳಿಲ್ಲ ಇಷ್ಟು ಅಭಿಮಾನ ಇಷ್ಟು ಪ್ರೀತಿ ನಾನು ಎಲ್ರಿಗೂ ಬತ್ತಿದವರೆಗೂ ಅವ್ರಿಗೆ ಪೂಜೆ ಮಾಡ್ತೀನಿ ನಾನು ಒಬ್ಬ ಕಾರ್ಯಕರ್ತ ಸರ್ ಇಲ್ಲಿ ನಾನು ಒಬ್ಬನೂ ಒಂಟಿಯಾಗಿ ಬಂದಿರೋದು ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಇದೆಲ್ಲರೂ ಎಲ್ರಿಗೂ ಕಾರ್ಯಕ್ರಮ ಇದು ಇಲ್ಲಿ ಯಾರ್ಯಾರು ಸಪೋರ್ಟ್ ನಮ್ಮ ಗೌರವ ಹೋಲಿಸಿದಾರ ಅವರೆಲ್ರ ಕಾರ್ಯಕ್ರಮ ಅವ್ರೆಲ್ರಿಗೂ ಒಳ್ಳೆಯದಾಗಲಿ ಅವರೆಲ್ಲರಿಗೂ ನಾನು ಬದುಕಿರೋವರೆಗೂ ನಾನು ಜೀವ ಕೂಡ ಕೊರೋಡಿ ಸರ್ ಇನ್ನೇನು ಬೇಡ ನನಗೆ ಈ ಪ್ರೀತಿ ಸಾಕು ಇದು ಜೀವ ಸಿಕ್ಕಿದೆ ಸರ್ ಇದು ಎಲ್ರಿಗೂ ಸರ್ ನನ್ನ ದೊಡ್ಡದಲ್ಲ ಸರ್ ಎಲ್ಲ ತ್ಯಾಂಕ್ ಯು ಕಾರಣ ನಾವು ದೈವ ಮಾನವ ಅಂಬೇಡ್ಕರ್ ನವನಂತೂ ನೋಡಿಲ್ಲ ಆದ್ರೆ ಅಂಬೇಡ್ಕರ್ ಪ್ರತಿರೂಪ ರೂಪದಲ್ಲಿ ಸರ್ವ ಜನಾಂಗೀಯ ತೋಟ ಸರ್ವ ಜನಾಂಗೀಯ ತೋಟವನ್ನ ನಮ್ಗೆ ತೋರಿಸ್ಕೊಟ್ಟಂತ ಜೂನಿಯರ್ ಅಂಬೇಡ್ಕರ್ ಅವರಿಗೆ ಧನ್ಯವಾದಗಳು ಉಡಿ ಚಿನ್ನಿ ಸಾರ್ ಅವರಿಗೆ ಜೂನಿಯರ್ ಅಂಬೇಡ್ಕರ್ ಅವರಿಗೆ ಬಹಳ ವಿಶೇಷವಾಗಿದೆ ಮೆಚ್ಚುವಂತದ್ದು ಎಲ್ಲರ ಮೆಚ್ಚಿ ಹೌದು ಅವರು ಎನ್ನುವಂತ ಇಂಥ ಕಾರ್ಯಕ್ರಮ ನಾವೆಲ್ಲ ಭಾಗಿಯಾಗಿದ್ದೀರಾ ನಮ್ಮದೇ ಪಣ್ಯ ಅಂತ ತಿಳ್ಕೊಂಡ ಅಂಬೇಡ್ಕರ್ ಅವರ ಪ್ರತಿರೂಪದಲ್ಲಿ ನಿಂತ್ಕೊಂಡು ಮತ್ತು ರೋಡ್ ಶೋ ಮಾಡಿಕೊಂಡು ಎಲ್ಲರ ಮನಸ್ಸನ್ನ ಸೆಳೆಯುವಂಥ ಕೆಲಸ ಮಾಡಿದರೆ ಉಡಿ ಚಿಮ್ಮ ರಾಮಚಂದ್ರವರು ತನ್ನ ಹೆಗ್ಗಳಿಕೆಯನ್ನ ತನ್ನ ವಿಶೇಷತೆಯನ್ನು ವಿಶೇಷತೆಯನ್ನ ಮೆರೆಯುವಂತ ಕೆಲಸ ಆಗಿದೆ ಅವ್ರ ಬಗ್ಗೆ ಎಲ್ಲರಿಗೂ ಮೆಚ್ಚುಗೆ ಇದೆ ಅವರೆಲ್ಲರ ಬಗ್ಗೆ ಪ್ರೀತಿ ಇದೆ ವಿಶ್ವಾಸ ಇದೆ ನಂಬಿಕೆ ಇದೆ ಅದನ್ನು ಬಹಳ ದೂರದಿಂದ ಬಂದಿದ್ದೀವಿ ನೋಡಿ ಅದ್ ಮೆಚ್ಚುಗೆಯಾಗಿ ಪ್ರೀತಿಯಾಗಿ ವಿಶ್ವಾಸಕ್ಕಾಗಿ ನಾವೆಲ್ಲ ಬರ್ತೀವಿ ಯಾವತ್ತು ಕರೆತ ಫೋನ್ ಮಾಡಿದ್ರೆ ಸಾಕು ಬರುವಂತ ಕೆಲಸ ಮಾಡ್ತೀವಿ ಇಂಥ ಕಾರ್ಯಕ್ರಮ ಯಶಸ್ವಿ ನಡೆದು ಬರಲಿ ಅಂಬೇಡ್ಕರ್ ಅವ್ರಿಗೆ ಹೆಸರು ತಳ್ಳಿ ಜಗಜ್ಜೀವರವ್ರ ಹೆಸರು ಎಲ್ಲರೂ ಗೌರವ ತಂದು ಸಾರ್ಥಕವಾದ ಬದುಕನ್ನು ಬದುಕಲಿ ಇಂಥ ಹಾರೈಸ್ತಾ ಇದ್ದೀವಿ ಅದ್ಭುತ ಕಾರ್ಯಕ್ರಮ ಮೋಘ ಕಾರ್ಯಕ್ರಮ ಅತ್ಯುತ್ತಮ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಅಮ್ಮಿಕೊಂಡಿ ನೀವು ಕೊಂಡಿರುವಂತಹ ಶ್ರೀಯುತ ಗೌರವಾನ್ವಿತ ಹೂಡಿ ಚಿನ್ನಿ ಅವರು ಮತ್ತು ಅಮರ್ನಾಥ್ ಅವರು ಈ ಬಿ ಎಸ್ ಎಸ್ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಮತ್ತು ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಅವರು ಶ್ರಮ ವಹಿಸಿದ್ದಾರೆ ಎಲ್ಲರನ್ನು ನಾನು ಆ ಪರಮಾತ್ಮನೊಂದಿಗೆ ಪ್ರಾರ್ಥಿಸಿದ್ದೇನೆ ಪ್ರತಾ ಪ್ರಾರ್ಥಿಸುತ್ತಿದ್ದೇನೆ ಒಳ್ಳೆಯ ಆರೋಗ್ಯ ಒಳ್ಳೆಯ ಅವ್ರಿಗೆ ಜೀವನದಲ್ಲಿ ಅವಕಾಶ ಮತ್ತು ಶಾಂತಿ ಸ್ಫೂರ್ತಿ ಸಾಮರ್ಥ್ಯ ತರಲಿ ಹಾಗೂ ನಮ್ಮ ಭಾರತ ದೇಶದಲ್ಲಿ ಮನಸ್ಸು ಮನಸ್ಸುಗಳನ್ನು ಕದಡಿ ಬೇರ್ಪಡಿಸೋ ಸನ್ನಿವೇಶಗಳು ನಮ್ಮ ಎದುರಾಗಿ ಎದುರಾದು ಸಹ ಶ್ರೀ ಹುಡಿ ಚಿನ್ನಿ ತರ ಮತ್ತು ಅಮರನಾಥ್ ತರ ಅವ್ರ ತಂಡದವ್ರ ತರ ಮತ್ತು ನಮ್ಮ ಎಲ್ಲಾ ಈ ಕಾರ್ಯಕ್ರಮದಲ್ಲಿ ಸೇರಿರುವಂತಹ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಆಪಸ್ಮೆ ಭಾಯಿ ಭಾಯಿ ಅಂತ ಎಲ್ಲಾ ನಮ್ಮ ಧರ್ಮ ಗುರುಗಳು ನಾವು ಸದಾ ಸಿದ್ಧರಾಗಿದ್ದೇವೆ ಮನಸ್ಸು ಮನಸ್ಸುಗಳನ್ನು ಜೋಡಿಸುವ ಕಾರ್ಯಗಳನ್ನು ಯಾವತ್ತೂ ನಾವು ನಿಲ್ಲಿಸಲ್ಲ ಎಲ್ಲಾ ಹಿಂದೂ ಮುಸಲ್ಮಾನರು ಸಿಖ ಇಸಾಯಿಗಳು ಈ ನಮ್ಮ ಭಾರತ ದೇಶ ಇಡೀ ವಿಶ್ವದಲ್ಲಿ ಮಾದರಿಯಾಗಿದೆ ನಾವು ಭಾವೈಕ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವ ನಮ್ಮ ರಾಷ್ಟ್ರ ಯಾವತ್ತೂ ಎಂದಿಗೂ ಸಹ ನಮ್ಮ ರಾಷ್ಟ್ರದ ಏಕತೆ ಸಮಗ್ರತೆಗಾಗಿ ಮತ್ತು ಸಹಬಾಳ್ವೆಗಾಗಿ ಸೌಹಾರ್ದತೆಗಾಗಿ ನಾವೆಲ್ಲ ಧರ್ಮ ಗುರುಗಳು ಹುಲಿ ಹುಳಿ ಚುನ್ನಿ ಜೊತೆಯಲ್ಲಿ ಸದಾ ನಾವು ಶ್ರಮ ವಹಿಸುತ್ತೇವೆ ಸದಾ ನಾವು ಸಿದ್ಧರಾಗಿದ್ದೇವೆ ಅಂತ ನಾವು ಹೇಳ ಜೈ ಹಿಂದ್ ಜೈ ಕರ್ನಾಟಕ ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ಏನಿವತ್ತು ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತಿಯನ್ನ ಇಬ್ಬರೇ ಮಹನೀಯರ ಒಂದು ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ವಿ ಪ್ರತಿ ವರ್ಷ ಅದೇ ತರ ಈ ವರ್ಷನೂ ಸಹ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮಗಳನ್ನ ಸರ್ವ ಧರ್ಮಗಳ ಎಲ್ಲ ಗುರುಗಳನ್ನ ಹಿಂದೂ ಮುಸ್ಲಿಂ ಸಿಖ್ ಕ ಕ್ರಿಶ್ಚಿಯನ್ ಎಲ್ಲಾ ಧರ್ಮಗಳ ಒಂದು ಧರ್ಮ ಗುರುಗಳನ್ನ ನಾವು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಈ ಸಮಾಜಕ್ಕೆ ಏನು ಆ ಇಬ್ಬರು ಮಹನೀಯರು ಕೊಡುಗೆಗಳನ್ನ ಕೊಟ್ಟಿದ್ರು ಏನು ಸಮಾನತೆ ಸಾರಲಿಕ್ಕೆ ಅವರ ಜೀವನವನ್ನ ಮುಡುಪಾಗಿಟ್ಟಿದ್ರು ಅದನ್ನ ಇವತ್ತು ಎಲ್ಲಾ ಸಾರ್ವಜನಿಕರಿಗೆ ತೋರಿಸಬೇಕು ಅಂತೇಳಿ ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಭಾರತೀಯರ ಸಮಿತಿ ಸರ್ವ ಧರ್ಮಗಳ ಸಮಿತಿ ಅಂತೇಳಿ ಏನು ಆವತ್ತು ಏನು ಸಂಘಟನೆಯನ್ನ ಹುಟ್ಟಾಕಿರ್ತಕ್ಕಂಥ ಸಂಸ್ಥಾಪಕರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಊಡಿ ಚಿನ್ನಿ ಸರ್ ಅವರು ಅವರ ಕಲ್ಪನೆ ಏನಿತ್ತು ಎಲ್ಲ ಧರ್ಮದವರನ್ನ ಒಂದು ಸಂಘಟನೆಗೆ ಸೇರಿಸಬೇಕು ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಭಾಗ ಭಾಗ ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು ಛಿದ್ರವಾಗ್ತಾ ಇರತಕ್ಕಂಥ ಈ ಸಮಾಜ ಎಲ್ಲ ಜಾತಿ ಜಾತಿಗಳು ಇವತ್ತು ಒಂದೊಂದು ಸಂಘಟನೆಗಳಾಗಿ ಇವತ್ತು ವಿಂಗಡಣೆ ಆಗ್ತಾ ಇದೆ ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ಧರ್ಮಗಳ ಒಂದು ಜನವನ್ನ ಒಂದೇ ಸೂರ್ಯನಡಿಗೆ ತಗೊಂಡ್ಬರ್ಬೇಕು ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇವತ್ತೇನು ಭಾರತೀಯ ರಸ ಸಮಿತಿ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆ ಆಯಿತು ಅದರ ಮುಖೇನ ಇವತ್ತು ಏನಿವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ಇಷ್ಟೊಂದು ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಾನು ಬಹಳ ಬೆಂಬಲಿಕೆ ಅಂತ ಹೇಳ್ಕೊಳ್ತೀನಿ ಇವತ್ತು ಅವರು ಕಣ್ಣಲ್ಲ ನೀರ್ ನೋಡಿಕೊಂಡು ನನಗೆ ಅರ್ಥ ಆಯಿತು ಈ ಜನಗಳ ಸೇವೆಯಲ್ಲಿ ಎಷ್ಟು ಅವರು ಒಳಗಡೆ ಅಂದರೆ ಅವರು ಫುಲ್ ಆಗಿದ್ದಾರೆ ಇವತ್ತು ನಾವು ಜೂನಿಯರ್ ಅಂಬೇಡ್ಕರ್ ಅಂತ ಒಂದು ಪದವಿ ಅಂತ ಹೇಳ್ಕೊಂತ ಇದ್ದೀವಿ ಬಟ್ ನಾವು ನಮ್ಮಲ್ಲಿ ಒಂದು ಸಣ್ಣದ ಅಂಬೇಡ್ಕರ್ ಇದ್ದಾರೆ ಅಂತ ನಾವು ಹುಡ್ಕೊಂಡು ಅವರಂತ ಮಾಡೋ ಕೆಲಸಗಳಲ್ಲಿ ನಾವು ಜೊತೆ ಸೇರ್ ಮಾಡಂಗಂತ ಈ ಮೆರವಣಿಗೆ ಕಡೆಯಿಂದ ನಾವು ಎಲ್ಲರಿಗೂ ಒಂದು ಮೆಸೇಜ್ ಕೊಡ್ಬೇಕಂತ ಅರ್ಥ ಮಾಡ್ತೀವಿ ಅಂದ್ರೆ ತೆಲುಗುವಲ್ಲಿ ಅಂಥ ಜನಲು ಮಾ ಜೊತೆ ಹೊತ್ತಿ ಒಗ್ಗೇನೋ ಒಂದು ಹಣ್ಣಿಕೊಂಡಿರುವಂತಹ ಹೋಡಿ ಚಿನ್ನಿ ಅವರಿಗೆ ನಾವು ಹೃದಯ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಹಿಂದೂ ಮುಸ್ಲಿಂ ಸಿಖ್ ಸಿಖ್ ಎಲ್ಲ ಎಲ್ಲಾ ಸ್ವಾಮೀಜಿಗಳು ಸಿಖ್ ಸಮುದಾಯದಿಂದ ಬಂದಿರುವಂತ ಪಾದ್ರಿಯರು ಕ್ರಿಸ್ತ ಸಮುದಾಯದಿಂದ ಎಲ್ಲಾ ಧರ್ಮಗುರು ಗುಡಿ ಚೆನ್ನಿ ಅವರಿಗೆ ಹೃದಯ ಪೂರ್ವಕ ಮತ್ತು ಎಲ್ಲ ಸಹೋದರರು ಮತ್ತು ಯಾರ್ಯಾರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಅವ್ರಿಗೆ ಭಗವಂತ ಅಲ್ಲ ಪರಮಾತ್ಮ ಶಕ್ತಿ ಪೂರ್ತಿ ಸ್ಫೂರ್ತಿ ಸಾಮರ್ಥ್ಯ ನೀಡಲಿ ಜೈ ಹಿಂದೆ ಕರ್ನಾಟಕ ಜೈ ಕರ್ನಾಟಕ ದಿನ ಹಮ್ಮಿಕೊಂಡಿರುವಂತ ಒಂದು ಈ ಕಾರ್ಯಕ್ರಮ ಭಾರತೀಯ ಸೇವಾ ಸಂಸ್ಥೆ ಅಂತ ಗುಡಿ ಚಿನ್ನಣ್ಣ ಅವರು ಇದೇ ಒಂದು ಕಾರ್ಯಕ್ರಮನೇ ಇದಕ್ಕೆ ಮುಂಚೆನೋ ಒಂದು ವರ್ಷ ಮುಂಚೆನೋ ಮಾಡಿದ್ವಿ ಎಲ್ಲರೂ ಮಾಡ್ತಾರೆ ಒಂದೊಂದು ಕಾರ್ಯಕ್ರಮ ಒಂದೊಂದು ಜಾತಿಗೆ ಸೀಮಿತ ಅಂತ ಮಾಡ್ತಾರೆ ಮತ್ತು ಏನೋ ಒಂದು ರಾಜಕಾರಣಿಗಳ ಹತ್ರ ಬಿದ್ದು ಅವ್ರವ್ರ ಸ್ವಾರ್ಥಕ್ಕಾಗಿ ಅವ್ರು ಮಾಡ್ತಾರೆ ಆದರೆ ಇದು ಇಲ್ಲರಲ್ಲಿ ಒಂದು ಬಿ ಎಸ್ ಎಸ್ ಅಂತ ಒಂದು ಸಮ ಒಂದು ಸಂಘಟನೆ ಕಟ್ಕೊಂಡು ಸುಮಾರು ವರ್ಷದಿಂದ ಸರ್ವಧರ್ಮಗಳು ಒಂದೇ ಸಮಾನತೆ ಅಂತ ನನ್ಬಿಟ್ಟು ಇವತ್ತೆಲ್ಲಾ ಧರ್ಮದ ಗುರುಗಳನ್ನ ಅಲ್ಲಿ ಒಂದೇ ವೇದಿಕೆಯಲ್ಲಿ ಊರು ಮೆರವಣಿಗೆ ಮನೋ ಹಬ್ಬಕ್ಕಿಂತ ಹೆಚ್ಚಾಗಿದೆ ಅವರು ಇವತ್ತು ಒಂದು ಮಾತಂದ್ರು ಇಲ್ಲಿ ಬಂದಿರತಕ್ಕಂತ ಈಗ ನಮ್ಮ ಮಾಧುಸ್ವಾಮಿಗಳಾಗ್ಲಿ ಮತ್ತೆ ಮಾಧಾಪ್ರಧು ಸ್ವಾಮಿಗಳಾಗ್ಲಿ ಅವ್ರ ಮನಸ್ಸಲ್ಲಿ ದೇವ್ರಗಳ ಅವ್ರು ಆರಾಧನೆ ಮಾಡ್ತಾರೆ ಸೊ ಆ ಒಂದು ಇದ್ರಲ್ಲಿ ಇವ್ರನ್ನ ಅವರು ಆ ತರ ಭಾವಿಸಿದ್ದಾರೆ ಅಂತಂದ್ರೆ ಅಂದ್ರೆ ಅಂತ ವ್ಯಕ್ತಿ ಇವತ್ತು ಎಲ್ಲಾರ ಬಾಯಲ್ಲಿ ಬರ್ತಾ ಇರೋದು ಇವತ್ತು ನಮ್ಮ ಈ ಭಾಗದಲ್ಲಿ ಒಂದು ಎರಡನೇ ಅಂಬೇಡ್ಕರ್ ನೋಡ್ತಾ ಇದೀವಿ ಅಂತ ನಂದ್ರು ಅದಂತೂ ಸತ್ಯವಾದ ಮಾತು ಇದು ಬರೀ ಮಾತುಗಳಿಗೆ ಅಲ್ಲ ಯಾಕಂದ್ರೆ ಇವತ್ತು ಎಲ್ಲಾ ಧರ್ಮದವರು ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇಷ್ಟೊಂದು ಸಕ್ಸಸ್ ಮಾಡಿದ್ದಾರೆ ಅಂತ ಅಂದ್ರೆ ಅವ್ರ ಮನಸ್ಸು ಎಂತ ನನ್ಬಿಟ್ಟು ಇಡೀ ದೇಶನ ನೋಡುತ್ತೆ ಇಲ್ಲಿ ನೋಡುತ್ತೆ ಮತ್ತೆ ನಿಮ್ಗೂ ನಾವು ಇಲ್ಲಿಗೆ ಬಂದಿರುವಂತ ಮೀಡಿಯಾದವ್ರಿಗೂ ಕೈ ಜೋಡಿಸಿ ಕೇಳ್ಕೊಂತೀವಿ ಇಂಥವ್ರು ಇನ್ನೂ ಮುಂದೆ ನೀವು ಮುಂದಕ್ಕೆ ತರಬೇಕು ಅವ್ರು ಆಲ್ರೆಡಿ ಇವತ್ತು ರಾಜ್ಯ ಮಟ್ಟದಲ್ಲೇ ಅಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಷ್ಟ್ರೀಯ ಮಟ್ಟದಲ್ಲೂ ಇವತ್ತು ಸಂಘಟನೆ ತುಂಬಾ ಅದ್ಭುತವಾಗಿ ಬೆಳೀತಾ ಇದೆ ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲಾ ಭಾಗಗಳಲ್ಲಿ ಬಡವರನ್ನೆಲ್ಲ ಗುರುತಿಸಿ ಈ ಸಂಘಟನೆ ಅವ್ರಿಗೆ ಏನೋ ಒಂದು ದಾರಿದೀಪ ಅಂತ ಮಾಡ್ಕೊಡುತ್ತೆ ಅಂತ ನನ್ಬಿಟ್ಟು ನಾನು ಮಾತುಗಳನ್ನು ಮುಗಿಸ್ತೀನಿ ನಾನು ಈ ಭಾರತೀಯ ಸೇವಾ ಸಮಿತಿ ಒಂದು ಸಂಘಟನೆಯಲ್ಲಿ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷನಾಗಿದ್ದೀನಿ ನನ್ನ ಹೆಸರು ಆಂಜನಪ್ಪ ಯಾದವ್ ಅಂತ ಈ ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ಮಾಧಿಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಸೇವಾ ಸಮಿತಿ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರ ಒಂದು ನೇತೃತ್ವ ವಹಿಸಿ ಮತ್ತು ರಾಜ್ಯಾಧ್ಯಕ್ಷರ ಅಮರ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಬೃಹತ್ವಾದ ಒಂದು ಬೈಕ್ ರ್ಯಾಲಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗದೀನ್ ಅವರ ಜಯಂತಿ ಉತ್ಸವವನ್ನು ಇತಿಹಾಸ ಪುಟದಲ್ಲಿ ಇವತ್ತು ಸೇರಕಂತಹ ಶುಭ ದಿನ ಇವತ್ತು ಸೇರಕಂತಹ ಎಲ್ಲ ಒಂದು ಭೀಮಾ ಸೈನಿಕರಿಗೆ ನಾನು ಉನ್ನತಾ ಇರ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಇಡೀ ಭಾರತೀಯ ಸೇವಾ ಸಮಿತಿ ಇವಾಗ ಆಗಲೇ ಸಮಾಜ ಸೇವೆ ಅಪಾರವಾದ ಎಲ್ಲ ಧರ್ಮದವರೆಗೂ ಅವ್ರು ತನ್ನ ಕೈನಳ್ಳ ಸಹಾಯ ಮಾಡಿಕೊಂಡು ಈ ಮಟ್ಟವರೆಗೂ ಬೆಳೆದಿದ್ದಾರೆ ಇನ್ನ ಉನ್ನತ ಮಟ್ಟದಲ್ಲಿ ಬೆಳಿಲಿ ಈ ಭಾರತೀಯ ಸೇವಾ ಸಮಿತಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಪ್ರಜ್ವಲಿಸಿಲ್ಲ ಎಂತ ತುಂಬಿ ಆರಿಸ್ತಾ ಇದ್ದೀನಿ ನಿಜಕ್ಕೂ ವಿಶೇಷವಾಗಿ ತುಂಬಾ ಖುಷಿ ತರುವಂತ ದಿನ ಯಾಕೆಂತಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಎಲ್ಲರೂ ಜೂನಿಯರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿದ್ರು ಅದಕ್ಕೂ ಮಿಗಿಲಾಗಿ ಅವರ ಮನಸ್ಸಲ್ಲಿ ಎಷ್ಟು ಇವತ್ತು ಅಂತಂದ್ರೆ ಒಟ್ಟಿಗೆ ನೋಡೋದು ತುಂಬಾ ಕಷ್ಟ ಇದೆ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇಡೀ ನಾನಾ ತಾಲೂಕುಗಳಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲಾ ಜನರನ್ನು ಒಂದಾಗಿ ಒಟ್ಟುಗೂಡಿಸಿರುವಂತದ್ದು ಅವರ ಒಳ್ಳೆ ಗುಣ ಅವರೊಂದು ಸೇವೆಯ ಮನೋಭಾವ ವಿಶೇಷವಾಗಿ ಎಲ್ಲಾ ಧರ್ಮಗಳನ್ನ ಸಮಾನತೆಯಿಂದ ನೋಡ್ತಾ ಇದ್ದಾರೆ ಅದು ತುಂಬಾ ವಿಶೇಷವಾದ ಕಾರ್ಯ ಯಾಕೆಂತಂದ್ರೆ ಎಲ್ಲ ಗ್ರಂಥಗಳು ಹೇಳುತ್ತೆ ಪವಿತ್ರ ಗ್ರಂಥಗಳು ನೀನು ನಿನ್ನನ್ನು ಪ್ರೀತಿಸುವ ರೀತಿಯಲ್ಲಿ ಇತರರನ್ನು ಪ್ರೀತಿಸಿ ಅಂತ ಅದು ನಮ್ಮ ಭಾರತೀಯ ಸೇವಾ ಸಮಿತಿಯ ಉದ್ದೇಶವಾಗಿದೆ ಸರ್ವ ಸರ್ವಧರ್ಮಗಳ ಸಮಾನತೆ ಇವತ್ತು ವಿಶೇಷವಾಗಿ ಎಲ್ಲ ದೊಡ್ಡವರ ಮುಂದೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೂ ರಾಜ್ಯ ಅಧ್ಯಕ್ಷರಿಗೂ ಇದೇ ರೀತಿ ಜನರ ಸಹಕಾರ ದೇವರ ಆಶೀರ್ವಾದ ಸದಾ ಇರಲಿ ನಮ್ಮ ಹೆಣ್ಮಕ್ಳ ಆಶೀರ್ವಾದ ಅವ್ರ ಜೊತೆಯಲ್ಲಿ ಇರುತ್ತೆ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋದಕ್ಕೆ ಸಮಸ್ತ ನಾಡಿನ ಜನತೆಗೆ ಲಕ್ಷ್ಮಿ ಮಾಡುವ ನಮಸ್ಕಾರಗಳು ಇದು ನಾಡಿನ ಹಬ್ಬ ಈ ದಿನ ನಾಡಿನ ಹಬ್ಬ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ನಾನು ಇವತ್ತು ಯಾವ ಲೆವೆಲ್ಗೆ ಬೆಳೆದಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣರು ನಮ್ಮ ಹುಡಿ ಚಿನ್ನಣ್ಣವರು ಯಾಕೆಂದರೆ ಒಂದು ಡಾಕ್ಟ್ರೇಟ್ ಕೊಟ್ಟಾಗ ಎಲ್ಲರೂ ಹೊಂದ್ಕೊಂಡಿರ್ಬೋದು ರಾಷ್ಟ್ರದಲ್ಲಿ ಸಮಾಜದಲ್ಲಿ ರಾಷ್ಟ್ರ ಯಾಕೆಂದರೆ ಒಂದು ಹೆಣ್ಣು ಮಕ್ಕಳನ್ನ ಯಾವ ಕ್ಯಾಸ್ಟಲ್ಲಿ ಇದ್ದೀವಿ ಅಂತ ಅವ್ರು ಯಾವತ್ತು ಭೇದ ಭಾವ ಮಾಡಿದವರಲ್ಲ ಒಂದು ಅಕ್ಕ ತಂಗಿಯಾಗಿ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದರೆ ಅದು ಹುಡಿ ರಾಮಚಂದ್ರ ಅಣ್ಣನ ಯಾಕೆಂದರೆ ಅವರಿಗೆ ಧರ್ಮ ಜಾತಿ ಏನೂ ಗೊತ್ತಿಲ್ಲ ಅವರು ಒಂಥರ ಕರಿಣಾಮಾಯಿ ನಾನು ನೇರವಾಗಿ ಹೇಳ್ತೀನಿ ನಾನೊಂದು ಸ್ಟೇಟ್ ಲೆವೆಲ್ ಲೀಡ್ರಾಗಿ ಹೇಳ್ತಾ ಇದ್ದೀನಿ ಅವ್ರು ಯಾವತ್ತೂ ಆ ಸಮುದಾಯದಲ್ಲಿ ಒಂದು ಈಗ ಹೇಳಿದ್ರು ಯಾರೋ ಒಬ್ರು ಅಂಬೇಡ್ಕರ್ ಅಂಬೇಡ್ಕರ್ ರೂಪದಲ್ಲೇ ನೋಡ್ತಾ ಇದೀವಿ ಯಾಕೆಂದ್ರೆ ಸರ್ವಧರ್ಮಗಳಿಗೆ ಅವರು ತಲೆ ಬಾಕ್ಕೊಂಡು ಕೆಲಸ ಮಾಡಿದಂಥ ಮಹಾನ್ ಭಾವರು ಇವತ್ತು ಹೆಣ್ಣು ಮಕ್ಕಳಿಗೆ ನಾನು ಸ್ಫೂರ್ತಿಯಾಗಿ ನಿಂತಿದ್ದೀನಪ್ಪ ಅನ್ನೋ ಒಂದು ಧೈರ್ಯ ಕೊಟ್ಟ ಮಹಾನ್ ಭಾವರು ನಾವು ಹೇಳ್ಬಾರ್ದು ಅವ್ರ ಮುಂದೆ ನಾವೆಲ್ಲ ಚಿಕ್ಕವರು ಅವ್ರ ಮುಂದೆ ನಿಂತು ಮಾತಾಡೋ ಶಕ್ತಿನೂ ನಮಗಿಲ್ಲ ಆದರೆ ಇವತ್ತು ಹೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋಂಥ ರಾಜಕಾರಣಿಗಳು ರಾಜ ಅಧ್ಯಕ್ಷಗಳು ಮುಖಂಡರು ತುಂಬಾ ಶ್ರಮೆ ಪಟ್ಟು ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ಇದು ತುಂಬಾ ಯಶಸ್ವಿ ಆಗ್ಲಿ ರಾಷ್ಟ್ರ ಮಟ್ಟಕ್ಕೆ ಜಿಲ್ಲಾ ಮಟ್ಟಕ್ಕೆ ಎಲ್ಲ ತಲುಪ್ಲಿ ಅಂತ ಹೇಳ್ತಾ ಬಂದಿರಂತ ನನ್ನ ಪ್ರೀತಿಯ ಹೋರಾಟಗಾರರಿಗೆ ಹೃದಯಪೂರ್ವಕವಾಗಿ ಹಾಗೂ ನಮ್ಮ ಅಣ್ಣನವರೆಗೂ ಧನ್ಯವಾದಗಳು ಯು